Hi friends, welcome to my channel. ಇವತ್ತು ಬಂದು ಬುಧವಾರ. ನಾನು ಬುಧವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಟೈಮ್ ಬಂದು ಒಂದು 7:15ಆಗಿತ್ತು ನಾನು ವೀಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ಬೆಳಗ್ಗೆ ತಿಂಡಿಗೆ ಬಂದುಬಿಟ್ಟು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅಂದರೆ ಸಿಂಪಲಾಗಿ ಆಗುತ್ತೆ, ಬೇಗನೂ ಆಗುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಬಟ್ಟೆ ಕೂಡ ತುಂಬ ಬಟ್ಟೆ ಇದ್ದು ಎಲ್ಲ ಬಟ್ಟೆ ಎಲ್ಲ ನೆನೆಸಿಟ್ಟಿದ್ದೆ ಒಗೆಯೋಣ ಅಂತ ಹೇಳಿ. ಇನ್ನು ಬಿಸಿಲಂತೂ ಇಲ್ಲವೇ ಇಲ್ಲ, ಒಂದು ವಾರದಿಂದ ಬಿಸಿಲೇ ಬರ್ತಾ ಇಲ್ಲ. ಫುಲ್ಲು ಮೋಡ ಥರನೇ ಇರುತ್ತೆ ವಾತಾವರಣ, ಬಿಸಿಲಂತೂ ಬರ್ತಾಯಿಲ್ಲ, ಒಂದು ಸ್ವಲ್ಪ ಗಾಳಿ ಬೀಸುತ್ತೆ. ಅದಕ್ಕೋಸ್ಕರ ಅಟ್ಲೀಸ್ಟ್ ಗಾಳಿಗಾದರೂ ಆರ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ಬಟ್ಟೆ ಇದ್ದು ಬಿಟ್ಬಿಟ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳಿ ಅದಕ್ಕೆ ಫಸ್ಟು ಅನ್ನ ಮಾಡಿಟ್ಟಿದ್ದೆ. ಅನ್ನ ಮಾಡಿಟ್ಬಿಟ್ಟು ಇವಾಗ ಗೊಜ್ಜಿಗೆಲ್ಲ ರೆಡಿ ಮಾಡಿಕೊಂಡು ಗೊಜ್ಜು ಮಾಡ್ತಾಯಿದ್ದೀನಿ. ಇನ್ನು ನಾನು ಬಂದು ಇವತ್ತು ಹುಣಸೆ ಹುಳಿ ಹಾಕ್ತಾಯಿದ್ದೀನಿ ಚಿತ್ರಾನ್ನ ಗೊಜ್ಜಿಗೆ. ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟು. ನಿಂಬೆಹಣ್ಣು ಹಾಕ್ಬೋದು, ನಿಂಬೆಹಣ್ಣು ಇಲ್ಲಾಂದರೆ ಈ ಥರ ಹುಣಸೆಹಣ್ಣು ನೆನೆಸ್ಬಿಟ್ಟು ಒಂದು ಸ್ವಲ್ಪ ಲಾಸ್ಟಲ್ಲಿ ಹುಣಸೆ ಹುಳಿ ಹಿಂಡ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ್ರಂತೂ ತುಂಬ ಚೆನ್ನಾಗಿರುತ್ತೆ ಚಿತ್ರಾನ್ನ. ಒಂಥರ ಅಂದರೆ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮಾಡಿದ್ದೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಇನ್ನು ಅನ್ನ ಗೊಜ್ಜು ಎಲ್ಲ ರೆಡಿ ಮಾಡಿ ಇನ್ನು ಎಲ್ಲ ಅನ್ನ ಎಲ್ಲ ಕಲಿಸ್ಬಿಟ್ಟು ಇನ್ನು ನನ್ನ ಮಗನಿಗೆ ತಿನ್ನಿಸ್ಬಿಟ್ಟು ಅವನ್ನ ಅಂಗನವಾಡಿಗೆ ಕಳಿಸ್ದೆ. ಅವನ್ನ ಕಳಿಸ್ಬಿಟ್ಟು ಇವಾಗ ಬಟ್ಟೆ ಎಲ್ಲ ನೆನೆಸ್ತಾ ಇದ್ದೀನಿ. ಅವನಿದ್ರಂತೂ ಕೆಲಸ ಆಗೋಲ್ಲ ನನಗೆ, ಅದಕ್ಕೋಸ್ಕರ ಇನ್ನು ಫಸ್ಟ್ ನೆನೆಸಿಟ್ಬಿಡೋಣ, ಆಮೇಲೆ ಒಗೆಯೋಣ ಅಂತ ಹೇಳ್ಬಿಟ್ಟು ನೋಡೋಣ. ಸ್ವಲ್ಪ ಹೊತ್ತು ಬಿಟ್ಟರೆ ಬಿಸಿಲು ಬರುತ್ತೆ ಅಂತ ಅಂದ್ಕೊಂಡೆ, ಬಟ್ ಬಿಸಿಲೇ ಬರಲಿಲ್ಲ. ಇನ್ನೇನು ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇವಾಗೆಲ್ಲ ಸರ್ಪ್ ಹಾಕ್ಬಿಟ್ಟು ನೆನೆಸ್ತಾ ಇದ್ದೀನಿ. ಫಸ್ಟು ನೆನೆಸಿಟ್ಬಿಟ್ಟು ಬೇರೆ ಕೆಲಸ ಇತ್ತು, ಇನ್ನು ಪಾತ್ರೆದೆಲ್ಲ ತುಂಬ ಜಾಸ್ತಿ ಕೆಲಸ ಇತ್ತು. ಅದಕ್ಕೆ ಕೆಲಸ ಎಲ್ಲ ಮಾಡ್ಕೊಳೋಣ, ಅಷ್ಟೊತ್ತಿಗೆ ಬಟ್ಟೆ ಚೆನ್ನಾಗಿ ನೆನ್ಕೊಳ್ತವೆ, ಒಗ್ದಾಕೋಣ ಅಂತ ಹೇಳ್ಬಿಟ್ಟು ಇವಾಗ ಬಟ್ಟೆ ಎಲ್ಲ ನೆನೆಸ್ತಾ ಇದ್ದೀನಿ. ಇನ್ನು ನಮ್ಮ ಗುಂಡಂದೇ ಸ್ವಲ್ಪ ಜಾಸ್ತಿ ಬಟ್ಟೆ ಇತ್ತು. ಇನ್ನು ಬಂದ ತಕ್ಷಣನೇ ಮಣ್ಣಲ್ಲೆಲ್ಲ ಆಟ ಆಡ್ತಾ ಇರ್ತಾನೆ, ನಾವೆಲ್ಲ ಮತ್ತೆ ಚೇಂಜ್ ಮಾಡಿಸ್ಲೇಬೇಕಾಗುತ್ತೆ. ಅದಕ್ಕೆ ಮಾಡಿಸ್ಬಿಟ್ಟು ಸ್ವಲ್ಪ ಬಟ್ಟೆ ಜಾಸ್ತಿ ಆಗಿದೆ ಅವನವು ಕೂಡ. ಇನ್ನು ಡೈಲಿ ಹೋಗ್ತಾ ಇದ್ದಾನಲ್ವ, ಇವಾಗ ಡೈಲಿ ಹಾಕೋದಕ್ಕಿಲ್ಲ, ಎಲ್ಲ ಒಗಿಬೇಕಂತೇಳ್ಬಿಟ್ಟು ಇನ್ನು ಇವತ್ತು ಏನಾದರೂ ಆಗಲಿ, ಮಳೆ ಬಂದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ಬಟ್ಟೆ ಕೆಲಸ ಮುಗಿದ್ರೆ ಸಾಕು ಅನ್ನೋ ಹಾಗಾಗಿತ್ತು. ಅದಕ್ಕೆ ಇವಾಗೆಲ್ಲ ನೆನೆಸ್ಕೊತಾ ಇದ್ದೀನಿ. ನನ್ನ ತಮ್ಮಂದು ಕೂಡ ಒಂದೆರಡು ಜೊತೆ ಇತ್ತು. ಇನ್ನು ಚಿಕ್ಕಮ್ಮ ಅವಿನೇನು ಎರಡು ಜೊತೆ ನಾನು ಒಗೆಯೋದು ಅಂತೇಳ್ಬಿಟ್ಟು ಒಂದೆರಡು ಪ್ಯಾಂಟು ಒಂದು ಶರ್ಟ್ ಇತ್ತು, ಅವನದು ಕೂಡ ತಗೊಂಬಂದು ಕೊಟ್ಟೋಗಿದ್ರು. ಇವ್ನು ಹಂಗೆ ಒಗಿತೀಯಲ್ಲ ಹಂಗೆ ಒಗೆದು ಬಿಡಮ್ಮ ಅಂತೇಳ್ಬಿಟ್ಟು, ಸರಿ ಕೊಡಿ ಅಂತೇಳ್ಬಿಟ್ಟು ಹಂಗೆ ಜೊತೆಗೆ ನೆನೆಸಿಟ್ಟಿದ್ದೆ. ಅವನವು ಕೂಡ ಕೊಳೆ ಆಗೋದಿಲ್ಲ ಅಲ್ವಾ, ಬೇಗನೆ ಒಗಿಬೇಕು ಅಂತೇಳ್ಬಿಟ್ಟು ಎಲ್ಲ ಕೂಡ ಒಂದೇ ಹತ್ರನೇ ನೆನೆಸ್ದೆ. ನೆನೆಸ್ಬಿಟ್ಟು ಇವಾಗೆಲ್ಲ ಒಗ್ದಾಕಿದ್ದೀನಿ, ನೋಡ್ತಾ ಇರ್ಬೋದು. ಇನ್ನು ಈ ಕಡೆ ಬಂದು ಗುಂಡೊಂದು ಬಟ್ಟೆ ಇತ್ತಲ್ವ, ಅದೆಲ್ಲ ಕೂಡ ಮಂಚದ ಮೇಲೆ ಒಣಗಾಕಿದ್ದೀನಿ. ಇದು ಚಿಕ್ಕ ಚಿಕ್ಕ ಬಟ್ಟೆ ಅಲ್ವಾ, ಬೇಗ ಸ್ವಲ್ಪ ಜಾಸ್ತಿ ಗಾಳಿ ಬೇರೆ ಇತ್ತು, ಇನ್ನು ಬಿದ್ದೋಗ್ಬಿಡುತ್ತೆ ಅಂತೇಳ್ಬಿಟ್ಟು ನಾನು ಮತ್ತೆ ಹೋಗೋದು, ಮಣ್ಣಲ್ಲೆಲ್ಲ ಬೀಳೋದು, ಮತ್ತೆ ಅದನ್ನು ತೊಗೊಂಡು ಬಂದು ಜಾಲ್ಸೋದು, ಅದೆಲ್ಲ ರಿಸ್ಕ್ ಆಗುತ್ತೆ ಅಂತೇಳ್ಬಿಟ್ಟು ಇನ್ನು ಮಂಚ ಇಟ್ಬಿಟ್ಟು ಮಂಚದ ಮೇಲೆ ಹಾಕ್ಬಿಟ್ಟೆ. ಇನ್ನು ಯಾವಾಗಾದರೂ ಆರ್ಕೊಳ್ಳಿ, ಇಲ್ಲ ಗಾಳಿಗಾದರೂ ಆರ್ಕೊಳ್ಳಿ ಅಂತೇಳ್ಬಿಟ್ಟು ಈ ಥರ ಎಲ್ಲ ಸ್ವಲ್ಪ ಹಾಕಿದ್ದೆ. ಇನ್ನು ಬಟ್ಟೆ ಕೂಡ ಎಲ್ಲ ಸ್ವಲ್ಪ ವೈರ್ ಮೇಲೆ ಹಾಕಿದ್ದೆ. ಇನ್ನು ಸ್ವಲ್ಪ ಸಂಜೆ ಟೈಮ್ ಆಗಿತ್ತು, ನೋಡ್ತಾ ಇರ್ಬೋದು ವಾತಾವರಣ ಯಾವ ಥರ ಇದೆ ಅಂತೇಳ್ಬಿಟ್ಟು. ಇನ್ನು ಬಿಸಿಲೇ ಬರಲಿಲ್ಲ, ಫುಲ್ ಡೇ ಹಂಗೆ ಇತ್ತು. ಮೋಡ ಕೂಡ, ಮೋಡನೂ ಆಗ್ತಾಯಿತ್ತು, ಒಂದು ಕಡೆ ಮೋಡ ಆಗ್ತಾಯಿತ್ತು, ಒಂದು ಕಡೆ ಬಿಳೆ ಮೇಘಗಳು ಕೂಡ ಕಾಣಿಸ್ತಾ ಇದ್ವು. ಇನ್ನು ನೋಡ್ತಾ ಇರ್ಬೋದು, ಇಲ್ಲೊಂಥರ ಮೋಡ ನೋಡ್ತಾ ಇದ್ರೆ ಒಂದೊಂದು ಕಡೆ ಒಂದೊಂದು ಥರ ಶೇಪ್ ಇರ್ತಾಯಿತ್ತು. ಅವು ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು ನನಗಂತೂ. ಸಂಜೆ ಟೈಮು ಏನಾದರೂ ಸ್ವಲ್ಪ ಬೇಜಾರಾದಾಗ ಈ ಥರ ಬಂದುಬಿಟ್ಟು ಆಕಾಶನ ನೋಡಿಕೊಂಡು ಸ್ವಲ್ಪ ಗಿಡ ಮರ ನೋಡ್ಕೊಂಡಿದ್ರೆ ಮನ್ಸಿಗೆ ಒಂಥರ ನೆಮ್ಮದಿ ಅನಿಸುತ್ತೆ. ಸ್ವಲ್ಪ ಹೊತ್ತು ಏನು ಯೋಚನೆ ಬರೋದೇ ಇಲ್ಲ. ಇನ್ನು ಅದೆಲ್ಲ ನೋಡ್ತಾ ಇದ್ದೆ. ಇನ್ನು ಇಲ್ಲಿ ಬಂದು ನೋಡ್ತಾ ಇರ್ಬೋದು, ಪಟ್ಲಿನ ಮಾರಿಬಿಟ್ರು ಚಿಕ್ಕಮ್ಮರು. ಇನ್ನು ಅದು ಕೂಡ ಸ್ವಲ್ಪ ಬೇಜಾರಾಗ್ತಾಯಿದೆ ನೆನೆಸ್ಕೊಂಡ್ರೆ. ಚೆನ್ನಾಗಿದ್ವು, ಬೆಳಗ್ಗೆ ಎದ್ದ ತಕ್ಷಣವೇ ನೋಡ್ತಾ ಇದ್ವಿ. ಮತ್ತು ಯಾವಾಗಾದರೂ ಎಲ್ಲಾದರೂ ಹೋಗ್ಬಿಟ್ರಂತೂ ನಾನು ಮನೆ ಬಿಟ್ಟು ನನ್ನ ಮುಖ ನೋಡೋವರೆಗೂ ಅವು ತುಂಬ ಸುಮ್ಮನೆ ಅಂದರೆ ಅರಸ್ತಾ ಇದ್ವು. ನಾನು ಮನೆಗೆ ಬರೋವರೆಗೂ ಅವು ಸುಮ್ಮನೆ ಇರ್ತಾ ಇರಲಿಲ್ಲ. ಎಲ್ಲಿ ಅದಕ್ಕೋಸ್ಕರ ನಾನು ಎಲ್ಲೂ ಕೂಡ ಹೋಗ್ತಾ ಇರಲಿಲ್ಲ. ಇನ್ನು ಚಿಕ್ಕಮ್ಮರ ಮನೆ ಹತ್ರ ಹೋದ್ರಂತೂ ಹಂಗೆ ವಾಪಸ್ ಬಂದುಬಿಡ್ತಿದ್ದೆ ನಾನು. ಬೇಗ ಹಿಂಗೆ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಬಂದುಬಿಡ್ತಿದ್ದೆ. ಇಲ್ಲಾಂದರೆ ನಾನು ಬರೋವರೆಗೂ ಕೂಡ ಸುಮ್ಮನೆ ಅರಸ್ತಾ ಇದ್ವು ಅವು. ಅದಕ್ಕೋಸ್ಕರ ಒಂಥರ ಬೇಜಾರಾಯಿತು. ಇನ್ನು ಎರಡು ಪಟ್ಲಿ ಮರಿನೂ ಪಟ್ಲಿಗಳು ಕೂಡ ಕೊಟ್ಬಿಟ್ರು. ಇನ್ನು ಅವರು ಸಂಜೆ ಬಂದು ಹಾಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಗುರುವಾರ ಸಂತೆ ಇದೆ, ದುರ್ಗಕ್ಕೆ ಹಾಕೊಂಡು ಹೋಗ್ತಾರೆ ಅವರು. ಇನ್ನು ಅದಕ್ಕೋಸ್ಕರ ಇವತ್ತೊಂದು ಸಾಯಂಕಾಲ ಇಟ್ಕೊಂಡು ಹೋಗ್ತಾರೆ ಅಂತ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಇವು ಬಂದಾಗ ಎಷ್ಟು ಚಿಕ್ಕ ಮರಿ ಅಂದರೆ ತುಂಬ ಚಿಕ್ಕ ಮರಿ ಇದ್ದು. ಇನ್ನು 1.5 ವರ್ಷ ಆಯಿತು ಅನಿಸುತ್ತೆ ಇವು ಬಂದುಬಿಟ್ಟು. ಎಷ್ಟು ಚಿಕ್ಕ ಮರಿ ಇದ್ದಾಗ ಬಂದು ಇವಾಗ ಎಷ್ಟು ದೊಡ್ಡವಾಗಿದ್ದಾವೆ, ಒಂಥರ ಬೇಜಾರು ಅನಿಸ್ತಾ ಇದೆ. ಇನ್ನು ಊಟ ಸ್ವಲ್ಪ ಏನಾದರೂ ಹೆಚ್ಚಾದರೆ ಸಾಕು ಇಟ್ಬಿಟ್ರಂತೂ ಹಂಗೆ ತಿಂತಾಯಿದ್ವಿ. ಇನ್ನು ಮುದ್ದೆ ಹೆಚ್ಚಾಗಿದ್ರು ಕೂಡ ಮುದ್ದೆ ಇಟ್ರು ಚೆನ್ನಾಗಿ ತಿಂತಾಯಿದ್ವು. ಈ ಪಟ್ಲಿ ಮರಿ ಇದೆ ಅಲ್ವಾ, ಇದಕ್ಕೂ ನನ್ನ ಮಗನಿಗೂ ತುಂಬ ಇಷ್ಟ ಇದೆ. ಅಂದರೆ ಯಾವಾಗಲೂ ಕೂಡ ಅದ್ರ ಹತ್ರ ಹೋಗೋದು, ಅದ್ರ ಮೇಲೆ ಕೂತ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಾಯಿದ್ದ. ಇನ್ನು ಅವನು ಯಾರಾದರೂ ಬೇರೆಯವ್ರು ಹೋದ್ರೆ ಗುದ್ದಕ್ಕೆ ಬರ್ತಾಯಿದ್ವು, ನಮ್ಮನ್ನು ಸಹ ಹತ್ರಕ್ಕೆ ಬಿಡಿಸ್ಕೊತಾ ಇರಲಿಲ್ಲ. ಇನ್ನು ನನ್ನ ಮಗ ಹೋದ್ರಂತೂ ಏನೇನು ಮಾಡ್ತಾ ಇರಲಿಲ್ಲ, ಸುಮ್ಮನೆ ಇರ್ತಾಯಿದ್ವು. ಹಿಂಗೆ ತಲೆ ಹಿಂಗೆ ಸವರಿದ್ರೆ ಸಾಕು, ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡ್ಬಿಡ್ತಿದ್ವು. ಅದಕ್ಕೆ ಒಂದು ಸ್ವಲ್ಪ ಬೇಜಾರು ಅನಿಸ್ತಾ ಇತ್ತು ಅವತ್ತು. ಅಂದರೆ ಬುಧವಾರ ಫುಲ್ಲು ಕೂಡ ಒಂಥರ ಮನಸ್ಸಿಗೆ ಸಮಾಧಾನನೇ ಇರಲಿಲ್ಲ. ಅಷ್ಟೇ ಅಲ್ವಾ, ಮತ್ತು ಪ್ರಾಣಿಗಳಂದಮೇಲೆ ಸಾಕ್ತಾ ಇರ್ತೀವಿ, ಚಿಕ್ಕ ಮರಿಯಿಂದ ಸಾಕಿರ್ತೀವಿ. ಇವಾಗ ಸ್ವಲ್ಪ ದೊಡ್ಡವಾಗ್ಬಿಟ್ರೆ ನಾವು ದುಡ್ಡಿಗೋಸ್ಕರ ಮಾರಲೇಬೇಕಾಗುತ್ತೆ. ಇವಾಗ ನಾವು ದುಡ್ಡಿಗೋಸ್ಕರನೇ ಅವ್ರನ್ನ ಸಾಕ್ತಾ ಇರ್ತೀವಲ್ವ, ಇನ್ನು ಮಾರಲಿಲ್ಲ ಅಂದರೆ ಏನೂ ಇದಾಗೋದಿಲ್ಲ ಅಂತೇಳ್ಬಿಟ್ಟು ಕೊಡಲೇಬೇಕಾಗುತ್ತೆ ಬೇರೆಯವ್ರಿಗೆ. ಇನ್ನು ನಾವು ಯಾರು ಹೊಟ್ಟೆ ಪಾಡಾಗಿದ್ದಾವೋ ಗೊತ್ತಿಲ್ಲ, ಒಂಥರ ಬೇಜಾರಾಗ್ತಾಯಿದೆ ನೆನೆಸ್ಕೊಂಡು. ಇನ್ನು ನಾವು ಸಾಕಿರೋವಂತೂ ನಾವು ಚಿಕ್ಕೋಗಿಂದ ಸಾಕಿರ್ತೀವಲ್ವ, ಚಿಕ್ಕ ಮರಿ ಇದ್ದಾಗಿಂದ. ಇನ್ನು ನಾವಂತೂ ಅವನ್ನ ತಿನ್ನೋದಕ್ಕೆ ಮನಸ್ಸೇ ಬರೋದಿಲ್ಲ, ಕೊಯ್ಯೋದಕ್ಕೂ ಕೂಡ ಮನಸ್ಸು ಬರೋಲ್ಲ. ಅದಕ್ಕೋಸ್ಕರ ಕಣ್ಣಿಗೆ ಕಾಣದೆ ಹೋಗ್ಬಿಡಲಿ ಅಂತೇಳ್ಬಿಟ್ಟು ಬೇರೆಯವ್ರಿಗೂ ಕೊಟ್ಬಿಡ್ತೀವಿ. ನಮ್ಮ ಕಣ್ಮುಂದೆನೇ ನಾವು ಅದನ್ನು ತಿಂತಾಯಿದ್ರು ಕೂಡ ನಮಗೆ ಒಂಥರ ಫೀಲ್ ಆಗಿಬಿಡುತ್ತೆ, ನಾವು ಸಾಕಿ ನಾವು ತಿನ್ನೋದಕ್ಕೆ ಯಾವ ಥರಪ್ಪ ಅಂತೇಳ್ಬಿಟ್ಟು. ಇನ್ನು ಅದಕ್ಕೋಸ್ಕರ ಅವ್ರು ಸಂಜೆ ಬಂದು ಇಟ್ಕೊಂಡು ಹೋಗ್ತೀವಿ ಅಂತೇಳ್ಬಿಟ್ಟು ಇನ್ನು ಅಡ್ವಾನ್ಸ್ ಕೂಡ ಕೊಟ್ಟೋಗಿದ್ರು ಚಿಕ್ಕಪ್ಪನಿಗೆ. ಇನ್ನು ಏನೂ ಮಾಡೋದಕ್ಕಾಗೋದಿಲ್ಲ, ಇನ್ನು ಯಾವಾಗಿದ್ರೂ ಕೊಡಲೇಬೇಕಂತ ಹೇಳ್ಬಿಟ್ಟು ಇನ್ನು ಕೊಡ್ತಾ ಇರಲಿಲ್ಲ. ಇನ್ನೊಂದು 4 ತಿಂಗ್ಳಂಗೆ ಮೇಯಿಸಿದ್ರೆ ನಮ್ಮಿದು ಮಾರಮ್ಮನ ಹಬ್ಬ ಬರುತ್ತೆ, ಮಾರಮ್ಮನ ಹಬ್ಬ ತುಂಬ ಗ್ರ್ಯಾಂಡಾಗಿ ಆಗುತ್ತೆ. ಅವಾಗಾದರೂ ಸ್ವಲ್ಪ ಜಾಸ್ತಿ ರೇಟ್ಗೆ ಹೋಗ್ತಿದ್ವು ಅಂತ ಅಂದ್ಕೊಂಡಿದ್ರು. ಆದರೆ ಒಟ್ಟು ಎಲ್ಲೂ ಸಿಗ್ತಾ ಇಲ್ಲ ಅವಕ್ಕೆ ಮೇವು. ಮತ್ತು ಹೊರಗಡೆ ಹಾಕೊಂಡು ಹೋಗೋದಕ್ಕೂ ಕೂಡ ಎಲ್ಲೂ ಆಗ್ತಾ ಇರಲಿಲ್ಲ. ಮೇಯ್ಸಕ್ಕೆ ಹಾಕೊಂಡು ಹೋಗೋಣ ಅಂದರೂ ಕೂಡ ಇನ್ನು ಚಿಕ್ಕಮ್ಮ ಒಬ್ಬರೇ ಅವ್ನ ಇಟ್ಕೊಂಡು ಹೋಗೋಕೆ ಕೂಡ ಆಗ್ತಾ ಇರಲಿಲ್ಲ. ಸ್ವಲ್ಪ ದೊಡ್ಡ ಮರಿ ಆಗಿರೋದ್ರಿಂದ ಅವು ಮನೆಯ ಮುಂದೆ ಕಟ್ಟಾಕಿ ಕಟ್ಟಾಕಿ ಕಾಲೆಲ್ಲ ಜೋಮ್ ಬರ್ತಾಯಿದ್ವು. ಹಿಂಗೆ ಒಂದು ಬಿಚ್ಚೋ ಹಾಗಿಲ್ಲ, ಹಂಗೆ ಗುದ್ದಕ್ಕೆ ಬರೋದು. ಮತ್ತು ಎಗರ್ಕೊಂಡು ಎಗರ್ಕೊಂಡು ಹೋಗೋದು ತುಂಬ ರಿಸ್ಕ್ ಆಗ್ತಾಯಿತ್ತು, ಅವ್ನು ಇಟ್ಕೊಳ್ಳೋದು ಕೂಡ ಆಗ್ತಾ ಇರಲಿಲ್ಲ. ಇನ್ನು ಅದಕ್ಕೋಸ್ಕರ ಮೇವು ಕೂಡ ಇಲ್ಲ ಸರಿಯಾಗಿ ಅಂತೇಳ್ಬಿಟ್ಟು ಇನ್ನು ಮಾರಿಬಿಟ್ರು, ಯಾವಾಗಿದ್ರು ಮಾರಬೇಕಂತ ಹೇಳಿ. ಬೇಜಾರಾಯ್ತಪ್ಪ. ಮತ್ತು ಮನೆಯೆಲ್ಲ ಒಂಥರ ಬಿಂಜೋ ಅನ್ನಿಸ್ತಾ ಇತ್ತು. ಆ ಕಡೆ ಕಂಬಕ್ಕೊಂದು ಈ ಕಡೆ ಕಂಬಕ್ಕೊಂದು ಕಟ್ಟಾಕಿದ್ವಿ. ಇವಾಗ ನೋಡ್ತೀವಂದ್ರೂ ಕೂಡ ಒಂಥರ ಮನೆಯೆಲ್ಲ ಖಾಲಿ ಖಾಲಿ ಅನ್ನಿಸ್ತಾ ಇರುತ್ತೆ. ಇನ್ನು ನಾನು ಎಲ್ಲೋದ್ರೂ ಕೂಡ ಚೆನ್ನಾಗಿ ನನ್ನ ಸುಮ್ಮನೆ ಮಾತಾಡಿಸ್ತಾ ಇದ್ವು. ಇವಾಗ ಯಾರು ಸೌಂಡೇ ಬರ್ತಾ ಇಲ್ಲ ಅನ್ನೋ ಫೀಲ್ ಕೂಡ ಆಗ್ತಾಯಿದೆ ನನಗೆ. ಇನ್ನು ಸಂಜೆಗೆ ಬಂದು ಚಪಾತಿ ಮಾಡಿ ತುಂಬ ದಿನ ಆಯಿತು, ಚಪಾತಿ ಮಾಡೋಣ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಮೈದಾ ಹಿಟ್ಟಿತ್ತು, ಮೈದಾ ಹಿಟ್ಟು ಮತ್ತು ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಇವಾಗ ಚಪಾತಿಗೆ ಮಾಡಿದೆ. ಇನ್ನು ಚೆನ್ನಾಗಿ ನೆನೆಸಿಟ್ಟಿದೆ, ಸ್ವಲ್ಪ ಬೇಗ ನೆನ್ಕೊಳ್ಳಿ ಅಂದ್ಬಿಟ್ಟು. ಇವತ್ತೇನೋ ಗೊತ್ತಿಲ್ಲ ಯಾವ ಮೂಡೋ, ಸ್ವಲ್ಪ ಹಿಟ್ಟು ಸ್ವಲ್ಪ ಮೆತ್ತಗೆ ಕಲಿಸ್ಬಿಟ್ಟಿದೆ, ಸ್ವಲ್ಪ ನೀರು ಜಾಸ್ತಿ ಆಯಿತು ಅನಿಸುತ್ತೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೊಂಡ್ಬಿಟ್ಟು ಚೆನ್ನಾಗಿ ನಾದ್ಬಿಟ್ಟು ಹಂಗೆ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ಟಿದ್ದೆ. ಇನ್ನು ಮುಚ್ಚಿಟ್ಟು ಇನ್ನು ಒಂದು ಕಡೆ ಆಲೂಗೆಡ್ಡೆ ಕೂಡ ಬೇಯಿಸ್ಕೊಂಡೆ, ಪಲ್ಯ ಮಾಡೋಣ ಅಂತ ಹೇಳಿ. ಇನ್ನು ಬೆಳಗ್ಗೆದು ಚಿತ್ರಾನ್ನ ಮಾಡಿದ್ನಲ್ವ, ಸ್ವಲ್ಪ ಗೊಜ್ಜು ಮತ್ತು ಅನ್ನ ಇತ್ತು, ಅದ್ರ ಜೊತೆಗೆ ಆಲೂಗೆಡ್ಡೆ ಪಲ್ಯ ಚಪಾತಿ ಮಾಡಿಟ್ಟೆ. ಇನ್ನು ಮಾಡಿದ ತಕ್ಷಣ ಟೈಮ್ ಊಟ ಕೂಡ ಆಗಿತ್ತು. ಊಟ ಆದಮೇಲೆ ಇನ್ನು ಟೈಮ್ ಬಂದು ಒಂದು 8:15 ಅನಿಸುತ್ತೆ. ಅವಾಗ ಬಂದ್ರು ಅವ್ರು ಇಟ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪಟ್ಲಿ ಮರಿನ. ಇನ್ನು ಅವ್ರು ಬೆಳಗಿನ ಜಾವ ಮಾರ್ಕೆಟ್ಗೆ ಹಾಕ್ಬಿಡ್ತಾರೆ ಗುರುವಾರದ ದಿನ ಒಂದು 3 ಗಂಟೆಗೆ, 3:30ಗೆ ಹಂಗೆ ಟೆಂಪೋದಲ್ಲಿ ಹಾಕ್ಕೊಂಡು ಹೋಗ್ತಾರಂತೆ. ಅದಕ್ಕೆ ಇಟ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದರು. ನೋಡ್ತಾ ಇರ್ಬೋದು, ತುಂಬ ಅವಕ್ಕೂ ಅನ್ನಿಸ್ತಾ ಇತ್ತೇನೋ ಬುಧವಾರ ಬೆಳಗ್ಗೆಯಿಂದ ಸಂಜೆವರೆಗೂ ಸುಮ್ಮನೆ ಒಂಥರ ಮಂಕಾಗಿದ್ದು, ಅವು ಕೂಡ ಒಂಥರ ಅರ್ಚೋದು ಅದೆಲ್ಲ ಇದು ಮಾಡ್ತಾಯಿದ್ವು. ಇನ್ನು ಫೈನಲ್ ಅವ್ರು ಬಂದು ಇಟ್ಕೊಂಡು ಹೋದರು. ಕಾಲೆಲ್ಲ ಜೋಮ್ ಹಿಡ್ದಿದ್ವೇನೋ ಒಂಥರ ಎಗ್ರಕ್ಕಿರಕ್ಕೂ ಹೋಗೋದು ಮತ್ತು ಹಿಡಿಯೋಕ್ಕೆ ಕೂಡ ಆಗ್ತಾ ಇರಲಿಲ್ಲ. ಇನ್ನು ಹಂಗೆ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಇದು ಲಾಸ್ಟ್ ವಿಡಿಯೋ ನಮ್ಮ ಪಟ್ಲಿ ಜೊತೆ. ನಿಜವಾಗ್ಲೂ ತುಂಬ ಬೇಜಾರಾಯಿತು. ಚಿಕ್ಕಮ್ಮಂತೂ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹತ್ಬಿಟ್ರು ಅವರು. ಯಾಕೆಂದರೆ ಅಷ್ಟು ಸಾಕ್ಬಿಟ್ಟು ಸಡನ್ನಾಗಿ ಕೊಡಬೇಕಂದ್ರೆ ಒಂಥರ ಮನಸ್ಸಿಗೆ ನೋವಾಗುತ್ತೆ. ನನಗೆ ವಿಡಿಯೋ ಮಾಡಬೇಕಾದ್ರೇ ಕಣ್ಣಲ್ಲಿ ನೀರೇ ಬರ್ತಾಯಿದ್ವು. ಇವಾಗ ಅಷ್ಟೇ ವಾಯ್ಸ್ ಓವರ್ ಕೊಡಬೇಕಾದ್ರೂ ಕೂಡ ಅಷ್ಟೇ ಒಂಥರ ಮನಸ್ಸೆಲ್ಲ ಭಾರ ಅನ್ನಿಸ್ತಾ ಇದೆ. ಆದರೆ ಏನೂ ಮಾಡೋದಕ್ಕೂ ಆಗೋದಿಲ್ಲ. ಇನ್ನು ಫೈನಲಿ ಇದೆ ಲಾಸ್ಟ್ ವಿಡಿಯೋ. ಪಾಪ ಹೋದ್ವು. ಇನ್ನು ನನ್ನ ಮಗ ಕೂಡ ಅಷ್ಟೇ ತುಂಬ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದ. ಅವನಂತೂ ಎಲ್ಲಿಗೆ ಹೋದ್ವು ಅಂತ ಹೇಳಿದರೆ ಅವ್ರು ಇಟ್ಕೊಂಡೋದ್ರು, ಕೊಯ್ಯಕ್ಕೆ ಇಟ್ಕೊಂಡೋದ್ರು ಅಂತ ಹೇಳ್ತಾ ಇದ್ದ. ಎಲ್ಲಿಗೆ ಹೋದ್ವು, ಯಾರು ಇಟ್ಕೊಂಡೋದ್ರು ಅಂದರೆ ಅವನು ಹೇಳ್ತಾ ಇದ್ದ ಅವನ ಭಾಷೆಯಲ್ಲಿ, ಹಿಂಗೆ ಇಲ್ಲಿಂದ ತಗೊಂಡೋದ್ರು ನೋಡು, ಹಗ್ಗ ಎಲ್ಲ ಇದೆ, ಮತ್ತು ಮೇವು ಹಾಕ್ತಿದ್ವಲ್ಲ ಟ್ರೈ ಕೂಡ ಅದೆಲ್ಲ ಇದೆ ಅಂತೇಳ್ಬಿಟ್ಟು ತೋರಿಸ್ತಾ ಇದ್ದ. ಇನ್ನು ಬರೋದಿಲ್ಲ ಅಂತ ಕೂಡ ಹೇಳ್ತಾ ಇದ್ವು. ಅವ್ನಿಗೆ ಆಗಲೇ ಗೊತ್ತಾಯಿತು ಇಟ್ಕೊಂಡು ಹೋದ್ರು ಅಂತೇಳ್ಬಿಟ್ಟು. ಏನಪ್ಪ ಒಂಥರ ಬೇಜಾರಾಗ್ಬಿಡ್ತು. ಅದಕ್ಕೆ ಪ್ರೀತಿಯಿಂದ ಸಾಕ್ಬಿಡ್ತೀವಿ. ಇಲ್ಲ ಸುಮ್ಮನೆ ಗುಂಪಲ್ಲಿ ಜಾಸ್ತಿ ಕುರಿ ಆಗಲಿ ಇಲ್ಲ ಮೇಕೆ ಆಗಲಿ ಸಾಕ್ತೀವಲ್ಲ, ಅವಾಗ ಏನು ಅನಿಸಲ್ಲ. ಈ ಥರ ಸಿಂಪಲ್ಲಾಗಿ ಒಂದು ಎರಡು ಹಂಗೆ ಸಾಕಿರ್ತೀವಲ್ಲ ಮನೆ ಮುಂದೆ, ಅವು ಮಾರಬೇಕಂತಾದರೂ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.